ತುಂಬ ಜನರು ಸಮಸ್ಯೆ ಬಂದಂಥ ಸಮಯದಲ್ಲಿ ಏನು ಮಾಡಬೇಕು ಅಂತ ದಿಕ್ಕೇ ತೋಚದೆ ಇರತಕ್ಕಂತಹ ಪರಿಸ್ಥಿತಿ. ಎಷ್ಟೋ ಜನರು ಇಷ್ಟು ವರ್ಷಗಳು ಕಳೆದರೂ ಕೂಡ ಇನ್ನೂ ತಮಗೆ ತಿಳಿಸಿಲ್ಲ ಅಥವಾ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದರೆ ಕೆಲವರು ದಾರಿಯನ್ನು ಕೂಡ ಅಡ್ಡಗಟ್ತಾರೆ, ಇನ್ನು ಕೆಲವರು ಗೊತ್ತಿದ್ದರೂ ಗೊತ್ತಿಲ್ಲದೆ ಇದ್ದಂತಹ ರೀತಿಯಲ್ಲಿ ಇರ್ತಾರೆ. ಆ ರೀತಿಯಾದಂತಹ ತಪ್ಪಿದಾದಂತಹ ಕೆಲಸವನ್ನು ಯಾರೂ ಕೂಡ ಮಾಡಬೇಡಿ. ನಿಮ್ಮ ಕೈಯಲ್ಲಿ ಸಾಧ್ಯವಿಲ್ಲ ಅಂತೇಳಿ ಆದರೆ ಸರಿಯಾದ ಮಾರ್ಗವನ್ನು ತೋರಿಸಿ, ದಾರಿಯನ್ನು ತೋರಿಸಿ. ಮತ್ತು ಅಷ್ಟೇ ಅಲ್ಲದೆ ಈ ಒಂದು ಗಾಳಿಯಿಂದ ಮಾಡ್ತಕ್ಕಂಥ ಒಂದು ಅದ್ಭುತವಾದಂತಹ ಚಿಕಿತ್ಸೆಯಿಂದ ಯಾವ ವ್ಯಕ್ತಿಗಳಿಗೂ ಕೂಡ ಯಾವುದೇ ತೊಂದರೆ ಇರತಕ್ಕಂಥದ್ದು ಇಲ್ಲದೆ ಬೇಗ ಗುಣಮುಖರಾಗಬಹುದು ಮತ್ತು ಜೊತೆಯಲ್ಲಿ ಆರೋಗ್ಯವನ್ನು ಸರಿಪಡಿಸ್ಕೊಳ್ಬಹುದು. ಎಷ್ಟೋ ಉದಾಹರಣೆಗಳು ನಮ್ಮ ಕಣ್ಣೆದುರಿನಲ್ಲಿ ಇರತಕ್ಕಂಥದ್ದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಇದನ್ನು ಕೇವಲ ನೋಡುವುದಷ್ಟೇ ಅಲ್ಲದೆ ಏನು ಮಾಡಬೇಕು ಅಂತೇಳಿ ದಿಕ್ಕೇ ತೋಚದೆ ಇರತಕ್ಕಂಥವರಿಗೆ ಮಾರ್ಗದರ್ಶನವನ್ನು ಮಾಡಿ.